ನಮಸ್ಕಾರ, ಶುಭೋದಯ. Doordarshan Chandana ದ ಯೋಗ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಯೋಗಾಭ್ಯಾಸದಿಂದ ಆರೋಗ್ಯವನ್ನು ಚೆನ್ನಾಗಿ ಮಾಡ್ಕೋಬಹುದು ಅಂತ ನಾವು ನೋಡ್ತಾ ಇದ್ದೀವಿ. ಈ ಆಸನಗಳು ನಮಗೆ ಹೇಗೆ ಸಹಾಯ ಮಾಡುತ್ತೆ ಅಂತನೂ ಒಂದು ಸ್ವಲ್ಪ ತಿಳ್ಕೊಳ್ಳೋಣ, ಮತ್ತೆ ಯಾರಿಗೆಲ್ಲ ಸಹಾಯ ಮಾಡುತ್ತೆ ಅಂತ. ಮೊದಲನೇದಾಗಿ ಎಲ್ಲರಿಗೂ ಯೋಗಾಭ್ಯಾಸ ಸಹಾಯ ಮಾಡುತ್ತೆ, ಇಂಥವರಿಗೆ ಮಾಡಲ್ಲ ಅಂತ ಇಲ್ಲ. ಯಾರಿಗೆ ನನಗೆ ಬಗ್ಗಕ್ಕಾಗಲ್ಲ, ನಾನು ದಪ್ಪ ಇದ್ದೀನಿ, ನನಗೆ ಬೆಂಡ್ ಮಾಡೋಕ್ಕಾಗಲ್ಲ ಅಂತ ಹೇಳೋರು, ಅಥವಾ ನನಗೆ ಮೈಕೈ ನೋವಿದೆ, ನನಗೆ ಏನು ಆಸನಗಳನ್ನು ಮಾಡೋಕ್ಕಾಗಲ್ಲ ಅಂತ ಹೇಳೋರು, ನನಗೆ ವಯಸ್ಸಾಗಿದೆ ಮಾಡೋಕ್ಕಾಗಲ್ಲ, ಇದು ಯಾವುದೂ ಇಲ್ಲ. ಎಲ್ಲರೂ ಮಾಡಬಹುದು. ಎಲ್ಲ ಥರದ ಆಸನಗಳನ್ನು ಎಲ್ಲರೂ ತುಂಬ ಸರಳವಾಗಿ ಮಾಡಬಹುದು. ಕೆಲವೊಂದು ಅಭ್ಯಾಸಗಳನ್ನು ಮಾತ್ರ ತಜ್ಞರು ಮಾತ್ರ ಮಾಡಬೇಕಾಗತ್ತೆ, ಅಂದರೆ ಎಕ್ಸ್ಪರ್ಟ್ಸ್ ಮಾತ್ರ ಮಾಡಬೇಕಾಗತ್ತೆ. ಉಳಿದ ಆಸನಗಳನ್ನು ಎಲ್ಲರೂ ಮಾಡಬಹುದು. ಈ ಯೋಗಾಸನಗಳು ಇರುವಂಥದ್ದು ಮುಖ್ಯವಾಗಿ ನಮ್ಮ ಮನಸ್ಸಿನ ಮೇಲೆ ಹಿಡಿತ ತರೋದಕ್ಕೋಸ್ಕರ. ನಾವು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಜನ ತಪಸ್ ಮಾಡಬೇಕಾದ್ರೆ ಒಂಟಿ ಕಾಲ ನಿಂತ್ಕೊಂಡಿರ್ತಾರೆ, ಪದ್ಮಾಸನದಲ್ಲಿ ಕೂತ್ಕೊಂಡಿರ್ತಾರೆ, ಇನ್ಯಾವುದೋ ಒಂದು ಭಂಗಿಯಲ್ಲಿ ನಿಂತ್ಕೊಂಡಿರ್ತಾರೆ. ಅಂದರೆ ಧ್ಯಾನ ಮಾಡುವಾಗ, ತಪಸ್ಸು ಮಾಡುವಾಗ ಒಂದೇ ಭಂಗಿಯಲ್ಲಿ ದೀರ್ಘಕಾಲ ನಿಂತ್ಕೊಳ್ಳೋದ್ರಿಂದ ಮನಸ್ಸಿನ ಮೇಲೆ ಹಿಡಿತ ಸಾಧನೆ ಮಾಡಬಹುದು. ಅದಕ್ಕೋಸ್ಕರ ಆಸನ ಇರುವಂಥದ್ದು. ಮಹರ್ಷಿ ಪತಂಜಲಿ ಹೇಳ್ತಾರೆ, ದ್ವಂದ್ವವನ್ನು ಕಡಿಮೆ ಮಾಡೋದಕ್ಕೆ ಆಸನ ಇದೆ ಅಂತ. ಅಂದರೆ ನಮ್ಮ ಮನಸ್ಸಿನಲ್ಲಿ ಏನು ಗೊಂದಲ ಇರುತ್ತೆ, ಯಾವತ್ತೂ ಗೊಂದಲ ಇರುತ್ತಲ್ವ ನಮಗೆ, ಯಾವತ್ತೂ ಕೂಡ ಮನಸ್ಸು ಸಮಾಧಾನದಲ್ಲಿ ಇರೋದೇ ಇಲ್ಲ. ನಮಗೆ ಪರೀಕ್ಷೆ ಇದೆ ಅಂದರೆ ಟೆನ್ಷನ್ ಆಗುತ್ತೆ, ಆಫೀಸಲ್ಲಿ ಏನೋ ಕೆಲಸ ಇದೆ ಅಂದರೆ ಟೆನ್ಷನ್ ಆಗುತ್ತೆ, ಮನೆಗೆ ನಾಳೆ ನೆಂಟರು 10 ಜನ ಬರ್ತಾರೆ ಅಂದರೆ ಟೆನ್ಷನ್ ಆಗುತ್ತೆ. ಕೆಲವೊಬ್ಬರಿಗೆ ಇದು ಯಾವುದು ಬೇಡ, ಸುಮ್ಮನೆ ಸಣ್ಣ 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 ವಿಷಯಕ್ಕೆ ತುಂಬ ಗೊಂದಲ ಉಂಟಾಗ್ತಾ ಇರುತ್ತೆ. ಈ ಗೊಂದಲ ಉಂಟಾಗೋದನ್ನು ಕಡಿಮೆ ಮಾಡೋದಕ್ಕಿರುವಂಥದ್ದು ಆಸನ. ನಾವು ದೇಹವನ್ನು ಯಾವಾಗ ನಿಯಂತ್ರಣಕ್ಕೆ ತರ್ತೀವೋ ಮನಸ್ಸು ತನ್ನಿತಾನೇ ಬರುತ್ತೆ. ದೇಹ ಮತ್ತು ಉಸಿರು ಯಾವಾಗ ನಿಯಂತ್ರಣಕ್ಕೆ ಬರುತ್ತೋ ಮನಸ್ಸಿನ ಗೊಂದಲಗಳು ಕೂಡ ಕಡಿಮೆ ಆಗುತ್ತೆ. ಆದರೆ ಈ ಎಲ್ಲ ಅಭ್ಯಾಸಗಳ ಜೊತೆಗೆ ಆಸನಗಳು, ಎಲ್ಲ ಪ್ರಯೋಜನಗಳ ಜೊತೆಗೆ ಆಸನಗಳು ಹಲವಾರು ರೋಗಗಳನ್ನು ಕೂಡ ಗುಣಪಡಿಸುತ್ತೆ. ನಮಗೆ ಬೆನ್ನು ನೋವಿರ್ಬೋದು, ಸೊಂಟ ನೋವಿರಬಹುದು, ಕುತ್ತಿಗೆ ನೋವಿರಬಹುದು, ಕಾಲು ನೋವಿರಬಹುದು, ಗಂಟಿನ ನೋವಿರಬಹುದು, ಜೀರ್ಣಕ್ರಿಯೆಯ ಸಮಸ್ಯೆ ಇರಬಹುದು, ಡಯಾಬಿಟಿಸ್ ಇರಬಹುದು, ರಕ್ತದೊತ್ತಡ ಜಾಸ್ತಿ ಇರಬಹುದು, ಯಾವುದೇ ಸಮಸ್ಯೆ ಇರಲಿ, ಅಥವಾ ಮಹಿಳೆಯರಿಗೆ ಉಂಟಾಗುವಂಥ ಮುಟ್ಟಿನ ಸಮಸ್ಯೆ ಇರಬಹುದು, ತಲೆನೋವಿರಬಹುದು, ಇದೆಲ್ಲದಕ್ಕೂ ಕೂಡ ಯೋಗದಲ್ಲಿ ಪರಿಹಾರ ಇದೆ. ನಾವು ತಜ್ಞರ ಹತ್ರ ತಿಳ್ಕೊಂಡು ಈ ಅಭ್ಯಾಸವನ್ನ ಮಾಡೋದ್ರಿಂದ ಪರಿಹಾರವನ್ನ ಕಂಡುಕೊಳ್ಬಹುದು. ನಿತ್ಯ ಮಾಡಬಹುದಾದ ಸರಳ ಆಸನಗಳು ಯಾವುದು ಅಂತ ನೋಡ್ತಾ ಬರೋಣ.
ಒಂದು ತುಂಬ ಸರಳ ಆಸನ ಯಾವುದು ಅಂದರೆ ಉತ್ಥಾನ ಪಾದಾಸನ ಅಥವಾ ಉತ್ತಿತ್ತ ಪಾದಾಸನ. ಈ ಆಸನವನ್ನು ಮಾಡೋದು ತುಂಬ ಸುಲಭ. ಮೊದಲು ಮಲಗಿರಬೇಕು, ಅಂದರೆ ಸುಪೈನ್ ಪೊಸಿಷನಲ್ಲಿ ಸಮಸ್ಥಿತಿಯಲ್ಲಿರಬೇಕು. ಎರಡೂ ಕಾಲುಗಳು ಜೋಡಿಸಿರ್ಬೇಕು, ಕೈಗಳು ದೇಹದ ಬದಿಯಲ್ಲಿರಬೇಕು. ಆಮೇಲೆ ನಿಧಾನವಾಗಿ ಉಸಿರು ತಗೋತಾ ಎರಡೂ ಕಾಲುಗಳನ್ನು ಮೇಲಕ್ಕೆತ್ತಬೇಕು. ಕಾಲುಗಳನ್ನು ಮೇಲಕ್ಕೆತ್ತಿದಾಗ ಮೊಣಕಾಲು ನೇರವಾಗಿರಬೇಕು, ನಮ್ಮ ಪಾದಗಳು ಈ ಥರ ನೇರವಾಗಿರಬೇಕು. ಕುತ್ತಿಗೆಯನ್ನು ಮೇಲಕ್ಕೆತ್ತಬಾರ್ದು. ಕುತ್ತಿಗೆಯನ್ನು ಮೇಲಕ್ಕೆತ್ತುವಂಥದ್ದು, ಭುಜವನ್ನು ಮೇಲಕ್ಕೆತ್ತುವಂಥದ್ದು ಮಾಡಬಾರ್ದು. ಎರಡು ಕೈಗಳು ಕೂಡ ನೆಲದ ಮೇಲೆ ಈ ಥರ ಇಟ್ಟಿರಬೇಕು, ನೇರವಾಗಿ ಇಟ್ಟಿರಬೇಕು. ಮೊಣಕಾಲನ್ನು ಬಗ್ಗಿಸದೆ ಈ ಥರ ಇದ್ದು ನಮ್ಮ ದೃಷ್ಟಿ ಒಂದು ಕಣ್ಣು ಮುಚ್ಚಿದ್ರೆ ಒಳ್ಳೆಯದು, ಕಣ್ಣು ಮುಚ್ಚಿದ್ರೆ ಬ್ಯಾಲೆನ್ಸ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳುವವರು ನಮ್ಮ ಪಾದವನ್ನು ನೋಡ್ಬೋದು. ಈ ರೀತಿಯಾಗಿ ಒಂದು 5 ರಿಂದ 10 ಉಸಿರಾಟಗಳ ಕಾಲ ನಾವು ನೇರವಾಗಿ ಕಾಲನ್ನು ಇಟ್ಕೊಂಡಿರೋದ್ರಿಂದ ಹಲವಾರು ಪ್ರಯೋಜನಗಳಿದೆ. ಮೊದಲನೇದಾಗಿ ನಮ್ಮೆಲ್ಲರ ದೊಡ್ಡ ಸಮಸ್ಯೆ ಏನು ಅಂತಂದರೆ ವೆಯ್ಟ್ ಲಾಸ್ ಮಾಡಬೇಕು, ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಈ ಅಭ್ಯಾಸವನ್ನು ಮಾಡ್ಬೋದು. ಅಕಸ್ಮಾತ್ ನಿಮಗೆ ಈ ಥರ ಇರೋದಕ್ಕಾಗೋದಿಲ್ಲ ತುಂಬ ಹೊತ್ತು ಅಂತಾದರೆ ನಿಮ್ಮ ಕೈಯಿಂದ ಸಪೋರ್ಟನ್ನು ತಗೊಳ್ಬೋದು, ತೊಡೆಯನ್ನು ಈ ರೀತಿಯಾಗಿ ಹಿಡ್ಕೊಳ್ಬಹುದು. ಅಥವಾ ನಾವು ಗೋಡೆ ಪಕ್ಕದಲ್ಲಿ ಅಭ್ಯಾಸ ಮಾಡೋದ್ರಿಂದ ಗೋಡೆಯ ಸಪೋರ್ಟ್ ಕೂಡ ನಾವು ಈ ಅಭ್ಯಾಸದಲ್ಲಿ ಪಡ್ಕೊಳ್ಬೋದು. ಮೊದಲನೇದಾಗಿ ಒಂದು ಬೊಜ್ಜು ಕರಗೋದಕ್ಕೆ ಈ ಆಸನ ತುಂಬ ಸಹಕಾರಿ. ಇನ್ನೊಂದು, ನಮಗೆ ಜೀರ್ಣಕ್ರಿಯೆಯ ಸಮಸ್ಯೆ ಇದ್ದರೆ ಈ ಆಸನ ತುಂಬ ಸಹಾಯ ಮಾಡುತ್ತೆ. ನಿದ್ರಾಹೀನತೆ ಇದ್ದವರು ಕೂಡ ಈ ಅಭ್ಯಾಸವನ್ನ ಮಾಡ್ಬೋದು. ಇನ್ನೊಂದು ತುಂಬ ಸಮಸ್ಯೆ ಎಲ್ರಿಗೂ ಆಗೋದೇನೆಂದರೆ ಕಾಲು ತುಂಬ ಸೆಳೆತ ಬರ್ತಾ ಇದೆ, ಕಾಲು ನೋವು ಬರ್ತಾ ಇದೆ, ಏನು ಮಾಡೋದು ಅಂತ ಕೇಳ್ತಾರೆ. ಅಂಥವರು ಪ್ರತಿನಿತ್ಯ ಈ ಆಸನವನ್ನು ಅಭ್ಯಾಸ ಮಾಡಬೇಕು. ಕಾಲಿನ ರಕ್ತ ಪರಿಚಲನೆಗೆ ಕಾಲಿನ ಈ ಸ್ನಾಯುಗಳೇನಿದೆಯಲ್ಲ, ಮೀನಖಂಡ, ಇಲ್ಲಿನ ಸ್ನಾಯುಗಳಿಗೆ ಇದು ಸಹಾಯ ಮಾಡತ್ತೆ, ನೋವನ್ನು ಕಡಿಮೆ ಮಾಡತ್ತೆ. ಅದರ ಜೊತೆಗೇನೆ ಬೆನ್ನು ನೋವಿರುವಂಥವ್ರು, ಯಾರಿಗೆ ಸ್ಲಿಪ್ ಡಿಸ್ಕ್ನಂಥ ಸಮಸ್ಯೆ ಇಲ್ಲ, ಅದು ಬಿಟ್ಟು ಬೇರೆ ಸ್ನಾಯುವಿನ ಸೊಂಟ ನೋವು ಬರುತ್ತೆ, ಮಸಲ್ ಸ್ಪ್ಯಾಸಮ್ ಆಗುತ್ತೆ, ಅಂಥವರು ಈ ಅಭ್ಯಾಸವನ್ನು ಮಾಡೋದ್ರಿಂದ ತುಂಬ ಪ್ರಯೋಜನವನ್ನು ಪಡ್ಕೊಳ್ಬಹುದು. ನಿಧಾನವಾಗಿ ಉಸಿರು ಬಿಡ್ತಾ ಎರಡು ಕಾಲುಗಳನ್ನು ರಿಲೀಸ್ ಮಾಡಿ, ಸ್ಲೋಲಿ ರಿಲೀಸ್ your legs. ಯಾರು ಈ ಆಸನವನ್ನು ಮಾಡಬಾರ್ದು ಅಂತ ಅಂದರೆ ಮೊದಲನೇದಾಗಿ ಮುಟ್ಟಾಗಿರುವಂಥ ಮಹಿಳೆಯರು ಮಾಡಬಾರ್ದು. ಯಾರಿಗೆ ಇತ್ತೀಚೆಗೆ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಸರ್ಜರಿ ಆಪರೇಷನ್ ಆಗಿದೆಯೋ ಅವರು ಈ ಆಸನವನ್ನು ಮಾಡಕ್ಕೆ ಹೋಗಬೇಡಿ. ಒಂದು 3 ತಿಂಗಳು ಬಿಟ್ಟ ನಂತರ ನಿಮ್ಮ ವೈದ್ಯರ ಸಲಹೆ ತಗೊಂಡು ಮಾಡಬಹುದಾ ಬೇಡವಾ, ನಿಮಗೆ ಸಾಧ್ಯ ಆಗತ್ತಾ ಇಲ್ವಾ ಅಂತ ನೋಡಿಕೊಂಡು ಆಸನವನ್ನು ಅಭ್ಯಾಸ ಮಾಡ್ಬೋದು. ಅದರ ಜೊತೆಗೇನೆ ಯಾರಿಗೆ ಡಿಸ್ಕ್ ಕಂಪ್ರೆಷನ್ ಇದೆ ಅಥವಾ ಡಿಸ್ಕ್ ಬಲ್ಜ್ ಇದೆ ಅಂಥವ್ರು, ಡಿಸ್ಕ್ ಪ್ರೊಲ್ಯಾಪ್ಸ್ ಇರುವಂಥವ್ರು ಈ ಆಸನವನ್ನು ಮಾಡಬೇಕಾದ್ರೆ ಜಾಗರೂಕರಾಗಿರಬೇಕು. ಅದಲ್ಲದೇನೆ ಯಾರಿಗಾದ್ರೂ ತುಂಬ ಕುತ್ತಿಗೆ ನೋವಿದೆ, ಸ್ಪಾಂಡಿಲೋಸಿಸ್ ಇದೆ ಅಂತ ಆದರೆ ಅವರು ಕೂಡ ಈ ಆಸನವನ್ನು ಅವಾಯ್ಡ್ ಮಾಡೋದು ಉತ್ತಮ. ಇನ್ನೊಂದು ಸುಲಭ ಆಸನ ಯಾವುದು ಅಂತ ಅಂದರೆ ಸೇತುಬಂಧಾಸನ ಅಂತ.
ಸೇತು ಅಂತ ಅಂದರೆ ಸೇತುವೆ, ಸೇತು ಬಂಧಾಸನ ಅಂದರೆ ಸೇತುವೆಯ ಹಾಗೆ ನಮ್ಮ ದೇಹವನ್ನು ಮಾಡೋದಕ್ಕೆ ಸೇತು ಬಂಧಾಸನ ಅಂತ ಹೇಳ್ತೀವಿ. ಈ ಆಸನ ತುಂಬ ಸರಳವಾಗಿದೆ ಮತ್ತು ಎಲ್ಲರೂ ಕೂಡ ಮಾಡುವಂಥದ್ದು. ಇದರ ಪ್ರಯೋಜನಗಳು ಕೂಡ ತುಂಬ ಇದೆ. ಆಸನ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಸಮಸ್ಥಿತಿಯಲ್ಲಿರಬೇಕು. ಮಲಗಿ, ಬೆನ್ನಿನ ಮೇಲೆ ಮಲಗಿ ಎರಡೂ ಕಾಲುಗಳನ್ನು ಜೋಡಿಸಿರ್ಬೇಕು, ಕೈಗಳು ದೇಹದ ಪಕ್ಕದಲ್ಲಿರಬೇಕು, ಕುತ್ತಿಗೆ ನೇರವಾಗಿರಬೇಕು. ಆಮೇಲೆ ಎರಡೂ ಕಾಲುಗಳನ್ನು ಮಡಿಸಿ ದೇಹಕ್ಕೆ ಹತ್ರ ತರಬೇಕು. ನಮ್ಮ ಕೈಗಳಿಂದ ಮಣಿಗಂಟುಗಳನ್ನು, ಕಾಲಿನ ಮಣಿಗಂಟುಗಳನ್ನು ಹಿಡ್ಕೊಂಡು ನಿಧಾನವಾಗಿ ದೇಹವನ್ನು ಮೇಲಕ್ಕೆತ್ತಬೇಕು. ಮುಖ್ಯವಾಗಿ ಏನು ಅಂತಂದರೆ ನಮ್ಮ ಎರಡು ಹಿಮ್ಮಡಿಗಳು ನೆಲದ ಮೇಲಿರಬೇಕು, ನಮ್ಮ ಭುಜ ಕೂಡ ನೆಲದ ಮೇಲಿರಬೇಕು, ತಲೆ ಕೂಡ ನೆಲದ ಮೇಲಿರಬೇಕು. ಸಾಮಾನ್ಯವಾಗಿ ಈ ಆಸನವನ್ನು ಮಾಡುವವರು ಏನು ಮಾಡ್ತಾರೆ ಅಂದರೆ ತಲೆ ಎತ್ತುತ್ತಾರೆ, ಭುಜ ಎತ್ತುತ್ತಾರೆ ಅಥವಾ ಹಿಮ್ಮಡಿಗಳನ್ನು ಎತ್ತುವಂಥ ತಪ್ಪುಗಳನ್ನು ಮಾಡ್ತಾರೆ. ಅಂಥ ತಪ್ಪನ್ನ ನಾವು ಮಾಡೋದ್ರಿಂದ ನಮಗೆ ಆಸನದ ಪ್ರಯೋಜನದ ಬದಲು ದುಷ್ಪರಿಣಾಮಗಳಾಗುವಂಥ ಸಾಧ್ಯತೆ ಕೂಡ ಇದೆ. ಯಾರಿಗೆ ಮಣಿಗಂಟುಗಳನ್ನು ಹಿಡ್ಕೊಳ್ಳೋಕೆ ಆಗೋದಿಲ್ವೋ ಅವರು ಕೈಗಳನ್ನು ಸೊಂಟಕ್ಕೆ ಸಪೋರ್ಟ್ ಕೊಟ್ಕೊಳ್ಬೋದು. ಈ ಥರ ಇವರಿಗೆ ಹೇಗೆ ಕೊಟ್ಟಿದ್ದಾರೆ ಕೈಯನ್ನು ಕೆಳಗೆ, ಆ ಥರ ಕೈಯನ್ನು ಕೊಡ್ಬಹುದು. ಅಥವಾ ಎರಡೂ ಕೈಗಳನ್ನು ನೆಲದ ಮೇಲೆ ನೇರವಾಗಿ ಕೂಡ ಇಟ್ಕೊಂಡು ಈ ಅಭ್ಯಾಸವನ್ನು ಮಾಡ್ಬೋದು. ಈ ಅಭ್ಯಾಸವನ್ನು ಮಾಡುವಾಗ ನಮ್ಮ ಬೆನ್ನಿನ ಮೂಳೆ ಏನಿದೆಯಲ್ಲ ಅದಕ್ಕೆ ಸ್ಟ್ರೆಚ್ ಸಿಗತ್ತೆ, ಸ್ಟ್ರೆಚಿಂಗ್ ಆಗತ್ತೆ. ಸೊ ಸೊಂಟ ನೋವು, ಸೊಂಟದ ಸಮಸ್ಯೆ, ಡಿಸ್ಕ್ ಕಂಪ್ರೆಷನ್ ಇಂಥವರು ಪ್ರತಿನಿತ್ಯ ದಿನಕ್ಕೊಂದು 2-3 ಸಲ ಒಂದು 10-10 ರೌಂಡ್ಸ್, 10 ಉಸಿರಾಟದಷ್ಟು ಕಾಲ ಈ ಆಸನವನ್ನು ಮಾಡೋದ್ರಿಂದ ಅವರಿಗೆ ಸೊಂಟ ನೋವಿನ ಸಮಸ್ಯೆ ತುಂಬ ಪರಿಹಾರ ಆಗತ್ತೆ. ಅದರ ಜೊತೆಗೆ ಕುತ್ತಿಗೆಯ ಸ್ನಾಯುಗಳಿಗೆ, ಭುಜದ ಸ್ನಾಯುಗಳಿಗೆ ಕೂಡ ಇದು ಶಕ್ತಿಯನ್ನು ತುಂಬುತ್ತೆ. ನಿಧಾನವಾಗಿ ಉಸಿರನ್ನು ಬಿಡ್ತಾ ಕೆಳಗಡೆ ಬನ್ನಿ, ಸ್ಲೋಲಿ ರಿಲೀಸ್. ಈ ಆಸನದ ಪ್ರಯೋಜನಗಳು ಅಷ್ಟೇ ಅಲ್ಲ, ಮತ್ತೆ ನಮ್ಮ ಜೀವನದ ಎಲ್ಲ ರೋಗಗಳಿಗೂ ಮುಖ್ಯ ಮೂಲವಾದಂಥದ್ದು ಅಂತಂದ್ರೆ ಜೀರ್ಣಕ್ರಿಯೆ. ಜೀರ್ಣಕ್ರಿಯೆ ಹಾಳಾದರೆ ಎಲ್ಲ ರೋಗಗಳು ಬರುತ್ತೆ. ಆ ಜೀರ್ಣಕ್ರಿಯೆಯಲ್ಲಿ ಈ ಆಸನ ತುಂಬ ಸಹಾಯ ಮಾಡುತ್ತೆ. ಮತ್ತು ಒಂದೇನು ಅಂದರೆ ಮಹಿಳೆಯರ ಆರೋಗ್ಯದಲ್ಲಿ ಇದು ತುಂಬ ಮುಖ್ಯ. ಮಹಿಳೆಯರಿಗೆ ಮುಟ್ಟಿನ ಸಮಸ್ಯೆ ಇದ್ದರೆ, ಸೊಂಟ ನೋವಿದ್ರೆ, ಅಥವಾ ಅವರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದಾಗ, ಮುಟ್ಟಿನ ನೋವು ಬಂದಾಗ, PCOD ಇದ್ದಾಗ, ಬಂಜೆತನ ಇದ್ದಾಗ ಈ ಆಸನವನ್ನು ಅವರು ಪ್ರತಿನಿತ್ಯ ಮಾಡುವ ಮೂಲಕ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಯಾರಿಗೆ ಮೊಣಕಾಲಿನ ನೋವು ತುಂಬ ಇದೆ ಅವರು ಈ ಆಸನವನ್ನು ಮಾಡಬಾರ್ದು. ಯಾರಿಗೆ ಭುಜದ ನೋವು, ಕುತ್ತಿಗೆ ನೋವು ಅಥವಾ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತ ಏನು ಹೇಳ್ತೀವಿ, ಕುತ್ತಿಗೆಯ ಬೆನ್ನು ಹುರಿಯಲ್ಲಿ ಏನು ನೋವು ಬರುತ್ತೆ ಆ ಸಮಸ್ಯೆ ಇದ್ದವರು ಈ ಆಸನವನ್ನು ಮಾಡಬಾರ್ದು. ಅದೇ ರೀತಿ ಚಿಕ್ಕ ಮಕ್ಕಳಿಗೆ, ತೀರಾ ಚಿಕ್ಕ ಮಕ್ಕಳಿಗೆ ಈ ಆಸನವನ್ನು ಅಭ್ಯಾಸ ಮಾಡೋದು ಕೂಡ ಒಳ್ಳೆಯದಲ್ಲ. ಹಾಗೆ ತೀರಾ ವಯಸ್ಸಾದವರಿಗೆ ಕೂಡ ಒಂದು 60-70 ವರ್ಷ ಆದವರು ಈ ಆಸನವನ್ನು ಮಾಡಬೇಕಾದ್ರೆ ಸ್ವಲ್ಪ ಜಾಗರೂಕರಾಗಿರಬೇಕು. ಗರ್ಭಿಣಿಯರು ಮಾಡಬಾರ್ದು. ಮುಟ್ಟಾದ ಮಹಿಳೆಯರು ಕೂಡ ಮುಟ್ಟಾಗಿರುವಾಗ, ಅಂದರೆ ಬ್ಲೀಡಿಂಗ್ ಇರುವಾಗ ಈ ಆಸನವನ್ನು ಮಾಡದೇ ಇರೋದು ಉತ್ತಮ. ಎಲ್ಲರೂ ಮಾಡಬಹುದಾದ ಸರಳ ಆಸನಗಳ ಪಟ್ಟಿಯಲ್ಲಿ ಇನ್ನೊಂದು ಮುಖ್ಯವಾದ ಆಸನ ಅಂತ ಅಂದರೆ ವಕ್ರಾಸನ.
ವಕ್ರ ಅಂತ ಅಂದರೆ ಏನು? ಬೆಂಡ್ ಆಗಿರುವಂಥದ್ದು, ನೇರವಾಗಿ ಇಲ್ಲದೆ ಇರುವಂಥದ್ದು. ಅಂಥ ಒಂದು ಆಸನ, ದೇಹವನ್ನು ಟ್ವಿಸ್ಟ್ ಮಾಡುವಂಥ ಒಂದು ಆಸನ ವಕ್ರಾಸನ. ಕೂತ್ಕೊಂಡು ಮಾಡುವಂಥದ್ದು ಈ ಆಸನವನ್ನು. ಈ ಆಸನ ಹಲವಾರು ಸಮಸ್ಯೆಗಳಲ್ಲಿ ನಮಗೆ ಗುಣವನ್ನು ಕೊಡುತ್ತೆ, ಪರಿಣಾಮವನ್ನು ಬೀರುತ್ತೆ. ಈ ಆಸನ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ನಾವು ನೇರವಾಗಿ ಕೂತ್ಕೊಳ್ಬೇಕು, ಸಮಸ್ಥಿತಿಯಲ್ಲಿ ಕೂತ್ಕೊಳ್ಬೇಕು. ಆಮೇಲೆ ಒಂದು ಕಾಲನ್ನು ಮಡಿಸ್ಬೇಕು. ಒಂದು ಕಾಲನ್ನು ಮಡಿಸಿ, ಯಾವ ಕಾಲನ್ನು ಮಡಿಸಿದೀವೋ ಅದೇ ದಿಕ್ಕಿಗೆ ತಿರುಗಬೇಕು. ಉಸಿರು ಬಿಡ್ತಾ ದೇಹವನ್ನು ಟ್ವಿಸ್ಟ್ ಮಾಡಿ, ನಮ್ಮ ಸೊಂಟದ ಭಾಗವನ್ನು ಟ್ವಿಸ್ಟ್ ಮಾಡಿ, ಹೊಟ್ಟೆಯ ಭಾಗವನ್ನು ಟ್ವಿಸ್ಟ್ ಮಾಡಿ, ಕೈಯನ್ನು ನೀವು ಬಲಗಡೆಗೆ ತಿರುಗಿದ್ರೆ ಎಡಗೈಯನ್ನು ಬಲ ಪಾದದ ಮೇಲೆ ಇಟ್ಕೊಳ್ಬೇಕು. ಹೆಬ್ಬೆಟ್ಟನ್ನು ಹಿಡ್ಕೋಬಹುದು ಅಥವಾ ಪಾದದ ಮೇಲೆ ಕೈಯನ್ನು ಇಲ್ಲಿ ಇಟ್ಟ ಹಾಗೆ ಇಟ್ಕೋಬಹುದು. ಇನ್ನೊಂದು ಕೈಯನ್ನು ಹಿಂದ್ಗಡೆ ನೆಲದ ಮೇಲೆ ಇಡಬೇಕು ನಾವು ನೇರವಾಗಿ. ಮತ್ತು ನಮ್ಮ ಕುತ್ತಿಗೆ ಈ ಥರ ಹಿಂದಕ್ಕಿರಬೇಕು, ನಮ್ಮ ದೃಷ್ಟಿ ಹಿಂದ್ಗಡೆ ನೋಡ್ತಾ ಇರಬೇಕು. ಆರಂಭದಲ್ಲಿ ನಾವು ಮುಂದೆ ನೋಡ್ತಾ ಇರ್ತೀವಿ. ಆಸನದ ಅಭ್ಯಾಸ ಮಾಡ್ತಾ ಯಾವಾಗ ಫೈನಲ್ ಪೊಸಿಷನ್ನಿಗೆ ಬರ್ತೀವಿ, ನಮ್ಮ ದೃಷ್ಟಿ ಹಿಂಭಾಗಕ್ಕಿರಬೇಕು. ಯಾರಿಗೆ ಪಾದವನ್ನು ಹಿಡ್ಕೊಳ್ಳೋಕ್ಕಾಗಲ್ಲ ಅವರು ಕೈಯನ್ನು ಈ ರೀತಿ ಕೂಡ ಇಟ್ಕೊಳ್ಬಹುದು, ಈ ರೀತಿ ಕೂಡ ಅಭ್ಯಾಸವನ್ನು ಮಾಡಬಹುದು. ಮೊದಲು ಎಡಬದಿಗೆ, ಆಮೇಲೆ ರಿಲೀಸ್ ಮಾಡಿ ನಿಧಾನಕ್ಕೆ ಇದೇ ಆಸನವನ್ನು ಬಲಬದಿಯಲ್ಲಿ ಕೂಡ ಅಭ್ಯಾಸ ಮಾಡಬೇಕು. ಉಸಿರು ತಗೋತಾ ಕೈಯನ್ನು ಮತ್ತು ಕಾಲನ್ನು ರಿಲೀಸ್ ಮಾಡಿ, ಆಮೇಲೆ ಇನ್ನೊಂದು ಕಾಲನ್ನು ನಿಧಾನಕ್ಕೆ ಮಡಿಸ್ಬೇಕು. ಕಾಲನ್ನು ಮಡಿಸಿ ದೇಹವನ್ನು ಟ್ವಿಸ್ಟ್ ಮಾಡಿ, ಬೆಂಡ್ your abdomen, ಹೊಟ್ಟೆಯನ್ನು ಟ್ವಿಸ್ಟ್ ಮಾಡಬೇಕು. ಸೊಂಟವನ್ನು ಆ ಬದಿಗೆ ತಿರುಗಿ, ಸಾಧ್ಯ ಆದಷ್ಟು ತಿರುಗಿ ಹಿಂದ್ಗಡೆಗೆ ನೋಡಬೇಕು. ನಮ್ಮ ಮೊಣಕಾಲು, ಮಡಿಸಿರುವಂಥ ಮೊಣಕಾಲು, ನಮ್ಮ ಭುಜ ಮತ್ತು ಹಿಂದ್ಗಡೆ ಇಟ್ಟಿರುವಂಥ ಕೈ, ಇದು ಮೂರು ಒಂದೇ ನೇರದಲ್ಲಿ ಇರಬೇಕು. ವಕ್ರಾಸನವನ್ನು ಮಾಡುವಾಗ ಒಂದು ಕೈ ಹಿಂದೆ, ಒಂದು ಕೈ ಮುಂದೆ, ಭುಜ ಆ ಕಡೆ, ಮೊಣಕಾಲು ಈ ಕಡೆ ಅಂತ ಆಗಬಾರ್ದು. ಈ ಅಭ್ಯಾಸವನ್ನು ಮಾಡುವಾಗ ಇನ್ನೊಂದು ಕಾಲು ಏನು ನೇರವಾಗಿರುತ್ತೆ ಅದರ ಮೊಣಕಾಲು ಬೆಂಡ್ ಆಗಬಾರ್ದು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಮೊಣಕಾಲು ಬೆಂಡ್ ಮಾಡಿಬಿಡ್ತೀವಿ ನಾವು. ಮೊಣಕಾಲು ಬೆಂಡ್ ಮಾಡಬಾರ್ದು, ನೇರವಾಗಿ ಇಟ್ಕೋಬೇಕು. ಈ ಅಭ್ಯಾಸ ಮಾಡ್ತಾ ಇದ್ರೆ, ನಿರಂತರವಾಗಿ ಮಾಡೋದ್ರಿಂದ ಸೊಂಟದ ಸ್ನಾಯುಗಳಿಗೆ ತುಂಬ ಶಕ್ತಿ ಸಿಗುತ್ತೆ, ಸೊಂಟ ನೋವು ಕಡಿಮೆ ಆಗುತ್ತೆ. ಜೊತೆಗೆ ಡಯಾಬಿಟಿಸ್ ಇದ್ದವರು ಈ ಅಭ್ಯಾಸವನ್ನು ಮಾಡಬೇಕು. ಜೀರ್ಣಕ್ರಿಯೆಯ ಸಮಸ್ಯೆ, ಮಲಬದ್ಧತೆ ಇದ್ದವರು, ಆಸಿಡಿಟಿ ಇದ್ದಾಗ, ಅಥವಾ ಯಾರಿಗೆ ತುಂಬ ಗ್ಯಾಸ್ ಫಾರ್ಮೇಷನ್ ಆಗುತ್ತೆ, ಜೀರ್ಣ ಸರಿಯಾಗಲ್ಲ ಅಂತ ಹೇಳ್ತೀರಾ, ಹಸಿವು ಚೆನ್ನಾಗಿ ಆಗ್ತಾ ಇಲ್ಲ ಅಂತ ಯಾರಿಗೆ ಸಮಸ್ಯೆಗಳಿದೆ ಅವರು ಈ ಆಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡಬೇಕು. ಜೊತೆಗೆ ಮಹಿಳೆಯರ ಆರೋಗ್ಯ ಅಂದರೆ ಗರ್ಭಕೋಶ ಅಥವಾ ಅಂಡಾಶಯಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ರೂ ಕೂಡ ಈ ಆಸನವನ್ನು ಪ್ರತಿನಿತ್ಯ ಮಾಡೋದ್ರಿಂದ ಪ್ರಯೋಜನವನ್ನು ಪಡ್ಕೊಳ್ಬಹುದು. ಮಕ್ಕಳಿಗೆ ಕೂಡ ಈ ಆಸನವನ್ನು ಮಾಡಿಸ್ಬೋದು, ಏಕೆಂದರೆ ಏಕಾಗ್ರತೆಯನ್ನು ಇದು ಹೆಚ್ಚು ಮಾಡುತ್ತೆ. ಮಕ್ಕಳು ಅಂತ ಅಂದರೆ ತೀರಾ ಚಿಕ್ಕ ವಯಸ್ಸಿನ ಮಕ್ಕಳಿಗೆ ಮಾಡಿಸ್ಬಾರ್ದು, ಸ್ವಲ್ಪ 10 ವರ್ಷದ ನಂತರದ ಮಕ್ಕಳಿಗೆ ಈ ಆಸನವನ್ನು ನಾವು ಮಾಡಿಸಬಹುದು. ಸರಳವಾದ ಆಸನಗಳು ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುವಂತಹ ಒಂದು ಆಸನ ಯಾವುದು ಅಂತ ಅಂದರೆ ಅರ್ಧಮತ್ಸ್ಯೇಂದ್ರಾಸನ.
ಪೂರ್ಣ ಮತ್ಸ್ಯೇಂದ್ರಾಸನವನ್ನು ಅಭ್ಯಾಸ ಮಾಡೋದಕ್ಕೆ ತುಂಬ ವರ್ಷಗಳ ಅಭ್ಯಾಸ ಅನುಭವ ಬೇಕಾಗತ್ತೆ. ಅರ್ಧ ಮತ್ಸ್ಯೇಂದ್ರಾಸನವನ್ನು ಮಾಡೋದ್ರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಸ್ನಾಯುಗಳನ್ನು ಸಡಿಲಗೊಳಿಸುತ್ತೆ. ಈ ಅಭ್ಯಾಸವನ್ನು ಮಾಡೋದು ಹೇಗೆ ಅಂತ ನೋಡೋಣ. ಅರ್ಧ ಮತ್ಸ್ಯೇಂದ್ರಾಸನವನ್ನು ಮಾಡಬೇಕಾದ್ರೆ ಮೊದಲು ಸಮಸ್ಥಿತಿಯಲ್ಲಿ ಕೂತ್ಕೋಬೇಕು. ಇದಕ್ಕೆ ಸಮಸ್ಥಿತಿ ಅಂತ ಹೇಳ್ತೀವಿ. ನೇರವಾಗಿ ಕಾಲುಗಳನ್ನು ಚಾಚಿ ಕುಳಿತಿರುವಂಥದ್ದು. ಆಮೇಲೆ ನಿಧಾನವಾಗಿ ಕಾಲುಗಳನ್ನು ಮಡಿಸಿ ಒಂದು ಕಾಲನ್ನು ಸೊಂಟದ ಬದಿಯಲ್ಲಿ, ನಮ್ಮ ಹಿಪ್ಸ್ನ ಸೈಡ್ನಲ್ಲಿ, ಪೃಷ್ಠದ ಬದಿಯಲ್ಲಿ ಇಡ್ತೀವಿ. ಇನ್ನೊಂದು ಕಾಲನ್ನು ತೊಡೆಯ ಈಚೆ ಪಕ್ಕದಲ್ಲಿ ಇಡ್ತೀವಿ. ಆಮೇಲೆ ದೇಹವನ್ನು ಟ್ವಿಸ್ಟ್ ಮಾಡ್ತೀವಿ. ನಿಧಾನಕ್ಕೆ ದೇಹವನ್ನು ಟ್ವಿಸ್ಟ್ ಮಾಡಿ ನಮ್ಮ ಸೊಂಟದ ಭಾಗದಿಂದ ತಿರುಗಿಸ್ಬೇಕು. ನಾವಿಲ್ಲಿ ನೋಡ್ಬೋದು, ನೀವು ಮಾಡಬೇಕಾದ್ರೆ ಸೊಂಟದ ಭಾಗವನ್ನು ಟ್ವಿಸ್ಟ್ ಮಾಡ್ತೀವಿ. ಭುಜ ನಾವು ಯಾವಾಗಲೂ ಅಡ್ಡ ಈ ಥರ ಇರ್ತೀವಲ್ಲ, 90 ಡಿಗ್ರೀಸ್ ಟರ್ನ್ ಆಗಬೇಕು. ಈ ಕಾಲಿನ ಬಲಗಾಲಿನ ಬಲಬದಿಯಿಂದ ಎಡಕೈ ಬಂದು ಈ ಕಾಲಿನ ಮಣಿಗಂಟನ್ನು ಹಿಡ್ಕೋಬೇಕು. ಸಾಧ್ಯ ಆದರೆ ನೀವು ಹೆಬ್ಬೆಟ್ಟನ್ನು ಕೂಡ ಹಿಡ್ಕೊಳ್ಬೋದು. ಈ ಕೈಯನ್ನು ಹಿಂದ್ಗಡೆ ನೆಲದ ಮೇಲೆ ಇಡಬೇಕಾಗತ್ತೆ. ನಮ್ಮ ದೃಷ್ಟಿ ಕೂಡ ಹಿಂದ್ಗಡೆಗೆ ಇರಬೇಕು. ಇದಕ್ಕೆ ಅರ್ಧ ಮತ್ಸ್ಯೇಂದ್ರಾಸನ ಅಂತ ಹೇಳ್ತೀವಿ. ಮತ್ಸ್ಯೇಂದ್ರನಾಥ ಅನ್ನುವಂಥ ಯೋಗದ ಗುರುಗಳಿದ್ರು, ಅವರು ಮಾಡಿರುವಂಥ ಮತ್ಸ್ಯೇಂದ್ರಾಸನ ಮತ್ತು ಅರ್ಧ ಮತ್ಸ್ಯೇಂದ್ರಾಸನ. ಇಲ್ಲಿ ಕೂಡ ನೀವು ನೋಡ್ಬೋದು, ನಮ್ಮ ಹೆಬ್ಬೆಟ್ಟನ್ನು ಪಾದವನ್ನು ಈ ರೀತಿಯಾಗಿ ಹಿಡ್ಕೊಳ್ಬೇಕು. ನಮ್ಮ ಭುಜ 90 ಡಿಗ್ರೀಸ್ ಟರ್ನ್ ಆಗಿರುತ್ತೆ, ನಮ್ಮ ಕುತ್ತಿಗೆ ಹಿಂದ್ಗಡೆ ತಿರುಗಿರುತ್ತೆ. ಸಾಮಾನ್ಯವಾಗಿ ಈ ಅಭ್ಯಾಸವನ್ನು ಮಾಡುವಾಗ ಏನಾಗುತ್ತೆ ಅಂದರೆ, ನಮಗೆ ಕೈಯನ್ನು ಈ ಕಡೆಯಿಂದ ತರೋದಕ್ಕೆ ಸಾಧ್ಯ ಆಗಲ್ಲ, ಆಗ ಸುಲಭ ಆಗುತ್ತೆ ಅಂತ ಆ ಕಡೆಯಿಂದ ತಂದುಬಿಡ್ತೀವಿ ನಾವು. ಆ ಥರ ಮಾಡೋದ್ರಿಂದ ಈ ಆಸನದ ಪ್ರಯೋಜನಗಳು ಸಿಗಲ್ಲ. ಸ್ವಲ್ಪ ಟ್ವಿಸ್ಟಿಂಗ್ ಬೆನಿಫಿಟ್ಸ್ ಸಿಗಬಹುದು ಕೂಡ, ಆದರೆ ಈ ಆಸನದ ಪ್ರಯೋಜನಗಳು ಸಿಗಬೇಕು ಅಂದರೆ ನಾವು ಇದೇ ರೀತಿ ಟ್ವಿಸ್ಟ್ ಮಾಡಬೇಕು. ನಮ್ಮ ಸೊಂಟ ಏನಿದೆ ಪೂರ್ತಿ ಟ್ವಿಸ್ಟ್ ಆಗಿರಬೇಕು. ನಮ್ಮ ದೇಹ ನಾರ್ಮಲ್ ಪೊಸಿಷನ್ಗಿಂತ ಪೂರ್ತಿ ತಿರುಗಿರ್ಬೇಕಾಗತ್ತೆ. ಇದು ಅರ್ಧ ಮತ್ಸ್ಯೇಂದ್ರಾಸನ. ನಿಧಾನವಾಗಿ ಉಸಿರನ್ನು ತಗೊಳ್ತಾ ರಿಲೀಸ್ ಮಾಡಿ, ಆಮೇಲೆ ಇನ್ನೊಂದು ಬದಿಯಿಂದ ಮೊದಲು ಬಲಬದಿಗೆ ತಿರುಗಿದ್ರೆ ಅನಂತರ ಎಡಬದಿಗೆ ತಿರುಗಿ ಆಸನವನ್ನು ಮಾಡಬೇಕಾಗತ್ತೆ. ಈಗ ಇನ್ನೊಂದು ಕಡೆಯಿಂದ ಆಸನವನ್ನು ಮಾಡೋದನ್ನು ನೋಡ್ಬೋದು. ಕಾಲನ್ನು ಮಡಿಸಿ ಬಲಗಾಲನ್ನು ಈಗ ಈ ಕಡೆ, ಮೊದಲು ಎಡಗಾಲನ್ನು ಇಟ್ಕೊಂಡಿದ್ರು, ಈಗ ಬಲಗಾಲನ್ನು ಇಟ್ಕೊಂಡು ಮೊದಲು ಬಲಗಡೆಗೆ ತಿರುಗಿದ್ರು, ಈಗ ಎಡಗಡೆಗೆ ತಿರುಗಿ ಆಸನವನ್ನ ಮಾಡ್ತಾರೆ. ಯಾರಿಗೆ ಪಾದವನ್ನು ಹಿಡ್ಕೊಳ್ಳೋದಕ್ಕಾಗೋದಿಲ್ಲ ಅವರು ಕೈಯನ್ನು ಈ ರೀತಿ ಚಿನ್ಮುದ್ರೆಯಲ್ಲಿ ಕೂಡ ಈ ಥರ ಇಟ್ಕೊಳ್ಬಹುದು. ಆರಂಭದಲ್ಲಿ ಈ ಥರ ಮಾಡಿ ಅನಂತರ ಮುಂದಿನ ಹಂತಕ್ಕೆ ಹೋಗ್ಬೋದು. ಈ ಆಸನವನ್ನು ಫಸ್ಟ್ ಡೇನೇ ಮಾಡ್ತೀನಿ ಅಂತ ಮಾಡಕ್ಕೆ ಹೋಗಬಾರ್ದು ಯಾರು ಕೂಡ, ಯಾಕಂದರೆ ತುಂಬ ಸ್ವಲ್ಪ ಕಷ್ಟ ಆಗಬಹುದು. ಯಾರು ಒಂದಷ್ಟು ತಿಂಗಳುಗಳ ಕಾಲ ಯೋಗಾಸನವನ್ನು ಈಗಾಗಲೇ ಅಭ್ಯಾಸ ಮಾಡಿದ್ದಾರೆ ಅಂಥವರು ನಿಧಾನವಾಗಿ ಈ ಆಸನದ ಅಭ್ಯಾಸಕ್ಕೆ ಹೋಗಬಹುದು.
ಈ ಆಸನದ ಪ್ರಯೋಜನಗಳು ಏನು ಅಂತ ಅಂದರೆ, ಮೊದಲನೇದಾಗಿ ಇದು ಟ್ವಿಸ್ಟಿಂಗ್ ಆಗಿರೋದ್ರಿಂದ ಸೊಂಟ ಅಥವಾ ನಮ್ಮ ಹಿಪ್ಸ್ನ ಭಾಗದ ಸ್ನಾಯುಗಳು, ತೊಡೆಯ ಸ್ನಾಯುಗಳ ನೋವೇನಿದೆ ಅದನ್ನೆಲ್ಲ ಕಡಿಮೆ ಮಾಡುತ್ತೆ. ಯಾರಿಗೆ ಸೊಂಟ ನೋವಾಗತ್ತೆ, ಯಾರಿಗೆ ಪ್ರತಿದಿನ ಗಂಟೆಗಟ್ಟಲೆ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಕೆಲಸ ಮಾಡ್ತಾರೆ, ಯಾರು ತುಂಬ ನಡೆದಾಡಬೇಕಾಗತ್ತೆ, ಟೀಚರ್ಸ್ ಇರ್ಬೋದು, ನಿತ್ಯ ನಿಂತ್ಕೊಂಡು ಪಾಠ ಮಾಡ್ತಾರೆ ಟೀಚರ್ಸು, ಅಂಥವರಿಗೆ ಸೊಂಟ ನೋವು ಬರುತ್ತೆ. ಅವರು ಈ ಆಸನವನ್ನು ಪ್ರತಿನಿತ್ಯ ಅಭ್ಯಾಸ ಮಾಡ್ಬೋದು. ಡಿಸ್ಕ್ ಪ್ರೊಲ್ಯಾಪ್ಸ್ ಆದವರು, ಡಿಸ್ಕ್ ಕಂಪ್ರೆಷನ್ ಇದ್ದವರು, ಡಿಸ್ಕ್ ಬಲ್ಜ್ ಇದ್ದವರು ಅಥವಾ ಕುತ್ತಿಗೆಯ ಸರ್ವೈಕಲ್ ಸ್ಪಾಂಡಿಲೋಸಿಸ್ ಇದ್ದವರು ಕೂಡ ನೋವು ತೀವ್ರವಾಗಿ ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಬೊಜ್ಜು. ಬೊಜ್ಜು ಇರುವವರು ತಮಗೆ ಎಷ್ಟಾಗತ್ತೋ ಅಷ್ಟು ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ವೆಯ್ಟ್ ಲಾಸಲ್ಲಿ ಕೂಡ ಈ ಆಸನ ಸಹಾಯ ಮಾಡುತ್ತೆ. ಅದೇ ರೀತಿ ಮಧುಮೇಹ, ಡಯಾಬಿಟಿಸ್ ಇದ್ದವರು, ಅದು ಟೈಪ್ 1 ಇರಲಿ ಟೈಪ್ 2 ಇರಲಿ, ಅವರು ಕೂಡ ಈ ಆಸನವನ್ನು ಅಭ್ಯಾಸ ಮಾಡ್ಬೋದು. ಯಾರಿಗೆ ರಕ್ತದೊತ್ತಡ ಇದೆ ಅವರು ಈ ಅಭ್ಯಾಸವನ್ನು ಮಾಡ್ಬೋದು. ಮತ್ತು ಸಹಜವಾಗಿ ಯಾರಿಗೆ ಮುಟ್ಟಾಗಿದೆ ಅವರು ಮಾಡಬಾರ್ದು. ಜ್ವರ ಇದ್ದಾಗ ಅಥವಾ ಅಜೀರ್ಣ ಇದ್ದಾಗ ಈ ಅಭ್ಯಾಸವನ್ನು ಮಾಡಬಾರ್ದು. ಜೀರ್ಣಕ್ರಿಯೆಯಲ್ಲಿ ಇದು ಸಹಾಯ ಮಾಡುತ್ತೆ ನಿಜ, ಆದರೆ ಅಜೀರ್ಣದ ಸಮಸ್ಯೆ ನಡೀತಾ ಇದ್ದಾಗ, ಯಾರಿಗೆ ಆವಾಗ ಲೂಸ್ ಮೋಷನ್ ಆಗಿರ್ಬೋದು ಅಥವಾ ಹೊಟ್ಟೆಯಲ್ಲಿ ಬ್ಲೋಟಿಂಗ್ ಅಂತ ಇರ್ಬೋದು, ಇದೆಲ್ಲ ತುಂಬ ತೀವ್ರವಾಗಿದೆ, ಹೊಟ್ಟೆ ನೋವು ಬರ್ತಾ ಇದೆ ಅಂದಾಗ ಈ ಅಭ್ಯಾಸವನ್ನು ಮಾಡಬಾರ್ದು. ಅದು ಕಡಿಮೆ ಆದಮೇಲೆ ಈ ಆಸನವನ್ನು ನಾವು ಅಭ್ಯಾಸ ಮಾಡಬಹುದು. ಜಾನುಶೀರ್ಷಾಸನ ಹೆಸರೇ ಹೇಳೋ ಹಾಗೆ ಜಾನು ಅಂದರೆ ಮೊಣಕಾಲು, ಶೀರ್ಷ ಅಂದರೆ ತಲೆ. ಮೊಣಕಾಲಿಗೆ ತಲೆಯನ್ನು ಮುಟ್ಟಿಸುವಂತಹ ಆಸನ ಜಾನುಶೀರ್ಷಾಸನ. ಇದು ಕೂತ್ಕೊಂಡು ಮಾಡುವಂತಹ ಆಸನ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಸಮಸ್ಥಿತಿಯಲ್ಲಿರಬೇಕು. ನಾವು ಯಾವಾಗಲೂ ಹೇಳೋ ಹಾಗೆ ಯಾವುದೇ ಆಸನ ಮಾಡೋಕ್ಕಿಂತ ಮುಂಚೆ ನಾವು ಸಮಸ್ಥಿತಿ ಅಂತ ಒಂದಿರುತ್ತೆ. ಕೂತ್ಕೊಂಡಾಗ ಇದು ಸಮಸ್ಥಿತಿ. ಕಾಲು ಚಾಚಿರಬೇಕು, ಬೆನ್ನು ನೇರವಾಗಿರಬೇಕು, ಕೈಗಳು ಪಕ್ಕದಲ್ಲಿರಬೇಕು. ಆಮೇಲೆ ನಿಧಾನವಾಗಿ ಒಂದು ಕಾಲನ್ನು ಉಸಿರು ಬಿಡ್ತಾ ಒಂದು ಕಾಲನ್ನು ಮಡಿಸ್ಬೇಕು. ನಿಧಾನವಾಗಿ ಕಾಲನ್ನು ಮಡಿಸಿ ಪಾದವನ್ನು ತೊಡೆಯ ಎಷ್ಟು ಮೇಲಾಗತ್ತೋ ಅಷ್ಟು ಮೇಲೆ ತಾಗುವ ಹಾಗೆ ಇಟ್ಕೊಳ್ಬೇಕು. ತೊಡೆಯ ಮೂಲಕ್ಕೆ ನಮ್ಮ ಪಾದ ಬರಬೇಕು. ಆಮೇಲೆ ಈ ಕಾಲು ನೇರವಾಗಿರಬೇಕು, ಈ ಥರ ಮೇಲೆ ಎತ್ತಿರಬಾರ್ದು. ನಾವು ಸಾಮಾನ್ಯ ಹೀಗೆ ಮಾಡಿಬಿಡ್ತೀವಿ, ಆ ಥರ ಮಾಡಬಾರ್ದು. ಕಾಲು ನೇರವಾಗಿ ಕೆಳಗಡೆ ಇರಬೇಕು. ಇನ್ನೊಂದು ಕಾಲೇನಿದೆ ಅದು ಕೂಡ ನೇರವಾಗಿರಬೇಕು, ಮೊಣಕಾಲನ್ನು ಬಗ್ಗಿಸಬಾರ್ದು. ಆಮೇಲೆ ನಿಧಾನವಾಗಿ ಉಸಿರು ತಗೊಳ್ತಾ ಇನ್ಹೇಲಿಂಗ್, ರೈಸ್ your hands, ಕೈಗಳನ್ನು ಮೇಲೆ ಕೆತ್ತಬೇಕು, ಬೆನ್ನು ನೇರವಾಗಿರಬೇಕು. ಆಮೇಲೆ ಉಸಿರು ಬಿಡ್ತಾ ನಿಧಾನವಾಗಿ ಮುಂದೆ ಬಗ್ಗಿ ಪಾದಗಳನ್ನು ನಮ್ಮ ಹೆಬ್ಬೆಟ್ಟೇನಿದೆ ಅದನ್ನು ಗಟ್ಟಿಯಾಗಿ ಹಿಡ್ಕೊಳ್ಬೇಕು ಅಥವಾ ಪಾದವನ್ನು ಹಿಡ್ಕೊಳ್ಬೇಕು.
ಈ ಆಸನ ನೋಡುವಾಗ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ, ಯಾಕಂದರೆ ನಾವು ಮುಂದೆ ಬಗ್ಬೇಕು. ಆರಂಭದಲ್ಲಿ ಸ್ವಲ್ಪ ಕಷ್ಟ ಕೂಡ, ಯಾಕೆಂದರೆ ಆರಂಭದಲ್ಲಿ ನಮಗೆ ಬಗ್ಗಿ ಹಣೆಯನ್ನು ಮೊಣಕಾಲಿಗೆ ಮುಟ್ಸೋದಕ್ಕೆ ಆಗೋದಿಲ್ಲ. ಈ ಅಭ್ಯಾಸದಲ್ಲಿ ಏನು ಮುಖ್ಯ ಅಂತಂದರೆ, ನಾವು ಮುಂದೆ ಬಗ್ಗುವಾಗ ಈ ಕಾಲು ನಮ್ಮ ಏನು ಇನ್ನೊಂದು ಕಾಲು ಮಡಚಿರ್ತೀವಲ್ಲ, ಇದು ನೇರವಾಗಿ ಅಂದರೆ ನೆಲದ ಮೇಲೆ ಇರಬೇಕು. ಈ ಕಾಲು ಮೊಣಕಾಲು ನೆಲದ ಮೇಲೆ ಇದ್ದು ಹಣೆಯನ್ನು ನೆಲಕ್ಕೆ ಮುಟ್ಟಿಸ್ಬೇಕು. ಕೈಯಲ್ಲಿ ಪಾದವನ್ನು ಹಿಡ್ಕೊಳ್ಬೇಕಾಗತ್ತೆ. ಇದು ಫೈನಲ್ ಪೊಸಿಷನ್ ಈ ಆಸನದ್ದು. ಎಷ್ಟು ಸಾಧ್ಯವೋ ಅಷ್ಟು ಮುಂದಕ್ಕೆ ಬಗ್ಗಿ ಪಾದವನ್ನು ಹಿಡ್ಕೊಳ್ಬೇಕು. ಸಾಧ್ಯ ಆಗದೇ ಇದ್ದರೆ ಕಾಲನ್ನು ಎಲ್ಲಿ ಸಾಧ್ಯವೋ ಅಲ್ಲಿ ಇಟ್ಕೊಳ್ಬೇಕು. ನಮಗೆ ಮಣಿಗಂಟನ್ನ ಹಿಡ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ ಪಾದ ಎಲ್ಲಿ ಸಾಧ್ಯ, ಈಗ ನಿಮಗೆ ಇಲ್ಲಿ ಹಿಡ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಇಲ್ಲಿ ಹಿಡ್ಕೊಳ್ಳಿ. ಈ ಥರ ಈ ಅಭ್ಯಾಸವನ್ನು ಮಾಡುವಂಥದ್ದು ನಾವು. ಆ ಫೈನಲ್ ಪೊಸಿಷನಿಗೆ ಹೋದ್ಮೇಲೆ ಒಂದಷ್ಟು ಕಾಲ, ಅಂದರೆ ಒಂದು 10 ಉಸಿರಾಟಗಳ ಕಾಲ, 10 ರೌಂಡ್ಸ್ ಆಫ್ ಬ್ರೀದಿಂಗ್ ಅದೇ ಪೊಸಿಷನಲ್ಲಿ ಇದ್ದು ಆಮೇಲೆ ನಿಧಾನವಾಗಿ ಉಸಿರು ತಗೊಳ್ತಾ ಮೇಲೆ ಬರುವಂಥದ್ದು, ಸ್ಲೋಲಿ ರಿಲೀಸ್ ಮಾಡುವಂಥದ್ದು. ಕೈಗಳನ್ನು ಮೇಲೆ ತಂದು ಕೈಗಳನ್ನು ಕೆಳಗಿಳಿಸಬೇಕು. ಒಂದು ಬದಿಯಲ್ಲಿ ಅಭ್ಯಾಸ, ಒಂದು ಕಡೆಯಲ್ಲಿ ಬಲಬದಿಯಲ್ಲಿ ಅಭ್ಯಾಸ ಮಾಡಿದ ಮೇಲೆ ಎಡಬದಿಯಲ್ಲಿ ಆಸನದ ಅಭ್ಯಾಸವನ್ನು ಮಾಡಬೇಕು. ಕಾಲುಗಳನ್ನು ಚಾಚಿ ಸಮಸ್ಥಿತಿಗೆ ಬಂದು ಆಮೇಲೆ ನಿಧಾನವಾಗಿ ಎಡಗಾಲನ್ನು ಮಡಿಸಬೇಕು. ಲೆಫ್ಟ್ ಲೆಗ್ಗನ್ನು ನಿಧಾನವಾಗಿ ಮಡಿಸಿ, ಬಲಗಾಲನ್ನು ಮಡಿಸಿ ಎಡಗಾಲನ್ನು ಚಾಚಿ ಇಟ್ಕೊಂಡು ಎಡಗಡೆಗೆ ಬೆಂಡಾಗುವಂಥದ್ದು. ಉಸಿರು ಬಿಡ್ತಾ ಉಸಿರು ತಗೋತಾ ಕೈಗಳನ್ನು ಮೇಲಕ್ಕೆತ್ತಿ ಆಮೇಲೆ ಉಸಿರು ಬಿಡ್ತಾ ಮುಂದಕ್ಕೆ ಬಗ್ಗಿ ಎಷ್ಟು ಸಾಧ್ಯವೋ ಅಷ್ಟು ಬಗ್ಗಿ ಪಾದವನ್ನು ಹಿಡ್ಕೊಳ್ಳೋ ಅಂಥದ್ದು. ಫೈನಲ್ ಪೊಸಿಷನಿಗೆ ಹೋದ್ಮೇಲೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ಉಸಿರನ್ನು ಹಿಡ್ಕೊಂಡು ಬಿಡ್ತಾರೆ, ಉಸಿರನ್ನು ಗಟ್ಟಿ ಹಿಡ್ಕೊಂಡ್ಬಿಡ್ತಾರೆ, ಉಸಿರಾಟವನ್ನು ಮಾಡೋದಿಲ್ಲ. ಆ ಥರ ಮಾಡಬಾರ್ದು. ಯಾವುದೇ ಆಸನ ಆದರೂ ಕೂಡ ಫೈನಲ್ ಪೊಸಿಷನಿಗೆ ಹೋದ್ಮೇಲೆ ನಾರ್ಮಲ್ ಬ್ರೀದಿಂಗ್, ನಿಧಾನವಾದ ಸಹಜವಾದ ಉಸಿರಾಟವನ್ನು ಮಾಡಬೇಕು. ಆಗ ಮಾತ್ರ ಆಸನದ ಪ್ರಯೋಜನ ಸಿಗತ್ತೆ. ಅಕಸ್ಮಾತ್ ನಾವು ಯಾವುದೇ ಆಸನ ಮಾಡುವಾಗ ಉಸಿರನ್ನು ಬಿಗಿಯಾಗಿ ಹಿಡ್ಕೊಂಡ್ರೆ ಅದರಿಂದ ನಮ್ಮ ಮಸಲ್ಸು ಕಾಂಟ್ರಾಕ್ಷನ್ ಆಗುವಂಥದ್ದು, ಸ್ಪ್ಯಾಸಮ್ ಆಗುವಂಥದ್ದು, ನೋವುಗಳು ಜಾಸ್ತಿ ಆಗುವಂಥದ್ದು, ಇಂತಹ ಸಮಸ್ಯೆಗಳು ಆಗತ್ತೆ. ಈ ಜಾನುಶೀರ್ಷಾಸನ ಮಾಡೋದ್ರಿಂದ ಪ್ರಯೋಜನಗಳು ಏನು ಅಂತ ಅಂದರೆ, ಮೊದಲನೇದು ನಮ್ಮ ದೇಹದ ಯಾವೆಲ್ಲ ಭಾಗ ಸ್ಟ್ರೆಚ್ ಆಗತ್ತಲ್ಲ, ನಮ್ಮ ಪಾದದಿಂದ ನಮ್ಮ ಕುತ್ತಿಗೆ ತನಕ ಪೂರ್ತಿ ದೇಹದ ಭಾಗಗಳು ಸ್ಟ್ರೆಚ್ ಆಗ್ತಾ ಇರತ್ತೆ. ಆ ಎಲ್ಲ ಸ್ನಾಯುಗಳಿಗೆ ರಿಲ್ಯಾಕ್ಸೇಷನನ್ನು ಕೊಡುತ್ತೆ, ಆ ಎಲ್ಲ ಸ್ನಾಯುಗಳ ನೋವನ್ನು ಇದು ಕಡಿಮೆ ಮಾಡುತ್ತೆ. ಸೊಂಟ ನೋವಿನ ಸಮಸ್ಯೆ ಇದ್ದವರು ಕೂಡ ಈ ಅಭ್ಯಾಸವನ್ನು ಮಾಡ್ಬೋದು. ಆಗಲೇ ಹೇಳಿದಾಗೆ ಯಾವುದೇ ಮುಂದೆ ಬೆಂಡಾಗುವಂತಹ ಫಾರ್ವರ್ಡ್ ಬೆಂಡಿಂಗ್ ಆಸನಗಳನ್ನು ಮಾಡುವಾಗ ಡಿಸ್ಕ್ ಕಂಪ್ರೆಷನ್ ಅಂದರೆ ನಮ್ಮ ಸೊಂಟದ ಏನು ಬೆನ್ನಿನ ಮೂಳೆ ಮಧ್ಯೆ ಡಿಸ್ಕ್ ಅಂತ ಇರುತ್ತೆ, ಅಲ್ಲಿ ಕಂಪ್ರೆಷನ್, ಬಲ್ಜ್ ಅಂತ ಎಲ್ಲ ಒಂದು ಸಮಸ್ಯೆಗಳು ಬರುತ್ತೆ. ಅಂಥ ಸಮಸ್ಯೆ ಇದ್ದವರು ಇದನ್ನು ಮಾಡಬೇಕಾದ್ರೆ ಯೋಚನೆ ಮಾಡಬೇಕು. ಅದು ಬಿಟ್ಟು ಉಳಿದ ಎಲ್ಲರೂ ಕೂಡ ಈ ಆಸನವನ್ನು ಮಾಡ್ಬೋದು. ಸೊಂಟ ನೋವಿನ ಸಮಸ್ಯೆಗೆ, ಕಾನ್ಸ್ಟಿಪೇಷನ್ಗೆ, ತಲೆನೋವಿದ್ದವರು ಈ ಅಭ್ಯಾಸವನ್ನು ಮಾಡ್ಬೋದು. ರಕ್ತದೊತ್ತಡ ಜಾಸ್ತಿ ಇದ್ದವರು ಕೂಡ ತಜ್ಞರ ಸಲಹೆಯ ಮೇರೆಗೆ ಈ ಅಭ್ಯಾಸವನ್ನು ಮಾಡ್ಬೋದು. ಮಧುಮೇಹ ಇದ್ದವರು, ಮುಖ್ಯವಾಗಿ PCOD.
ಸಮಸ್ಯೆ, PCOS ಸಮಸ್ಯೆ ಇದ್ದವರು, ಇನ್ಫರ್ಟಿಲಿಟಿ ಇದ್ದವರು ಮಹಿಳೆಯರು ಈ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಬೇಕು. ಅಲ್ಲದೆ ಯಾರಿಗೆ ಕಾಲಿನ ಸ್ನಾಯುಗಳಿಗೆ ಶಕ್ತಿ ತುಂಬಬೇಕು ಅಂತ ಅನ್ಸುತ್ತೆ, ಹ್ಯಾಮ್ಸ್ಟ್ರಿಂಗ್ ಮಸಲ್ಸ್ನ ಸಾಮರ್ಥ್ಯವನ್ನು ಹೆಚ್ಚು ಮಾಡಬೇಕು, ಯಾರಿಗೆ ಕಾಲಿನ ಪೂರ್ತಿ ಶಕ್ತಿಯನ್ನು, ಮೊಣಕಾಲಿನ ಶಕ್ತಿಯನ್ನು ಜಾಸ್ತಿ ಮಾಡಬೇಕು, ಅವರು ಈ ಆಸನದ ಅಭ್ಯಾಸವನ್ನು ಪ್ರತಿನಿತ್ಯ ಮಾಡಬಹುದು. ನಾವು ಯೋಗವನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಮಾಡ್ತಾ, ಆಸನದ ಅಭ್ಯಾಸ ಮಾಡ್ತಾ ಮಾಡ್ತಾ ಒಂದಷ್ಟು ದಿನ ಆದಮೇಲೆ ಇನ್ನೊಂದಷ್ಟು ಹೊಸ ಆಸನಗಳನ್ನು ಮಾಡಬೇಕು ಅಂತ ಅನ್ಸುತ್ತೆ. ಆ ಥರ ಮಾಡೋದಾದರೆ ಯಾವ ಆಸನದ ಅಭ್ಯಾಸಕ್ಕೆ ಹೋಗ್ಬೋದು ಅಂದರೆ ಪೂರ್ವೋತ್ಥಾನಾಸನ ಅಂತ ಒಂದು ಆಸನ ಇದೆ. ಈ ಆಸನದ ಅಭ್ಯಾಸವನ್ನು ಮಾಡ್ಬೋದು. ಆರಂಭದಲ್ಲೇ ಮಾಡೋದು ಸ್ವಲ್ಪ ಕಷ್ಟ ಅನ್ನಿಸ್ಬಹುದು, ಆದರೆ ನಿಧಾನವಾಗಿ ಈ ಅಭ್ಯಾಸವನ್ನು ನಾವು ಮಾಡ್ತಾ ಹೋಗ್ಬೋದು. ಈ ಆಸನವನ್ನು ಮಾಡಬೇಕಾದ್ರೆ ಮೊದಲು ಸಮಸ್ಥಿತಿಯಲ್ಲಿ ಕೂತ್ಕೊಂಡಿರ್ಬೇಕು. ನಾವು ಯಾವಾಗಲೂ ಆಸನವನ್ನು ಮಾಡುವಾಗ ಹೇಗೆ ಬೆನ್ನು ನೇರ ಇಟ್ಕೊಂಡು ಕಾಲು ಚಾಚಿ ಕೂತ್ಕೊಳ್ಬೇಕು ಅಂಥ ಸಮಸ್ಥಿತಿಯಲ್ಲಿ ಕೂತ್ಕೊಂಡು ನಿಧಾನವಾಗಿ ನಾವು ನಮ್ಮ ಕೈಗಳನ್ನು ಹಿಂದಕ್ಕೆ ತಗೊಂಡು ಹೋಗಬೇಕು. ಸ್ವಲ್ಪ ಹಿಂದಕ್ಕೆ ತಗೊಂಡು ಹೋಗಿ ಕೈಗಳನ್ನು ನೆಲದ ಮೇಲೆ ಗಟ್ಟಿಯಾಗಿ ಊರಬೇಕು. ಯಾಕೆಂದರೆ ನಾವು ದೇಹವನ್ನು ಮೇಲಕ್ಕೆ ಎತ್ತೋರಿದ್ದೀವಿ, ಆವಾಗ ನಮ್ಮ ಭುಜದ ಮೇಲೆ ಕೈಯ ಮೇಲೆ ಭಾರ ಬಿದ್ದು ನಮ್ಮ ದೇಹದ ಭಾರವನ್ನು ಭುಜ ಹೊತ್ಕೊಳ್ಬೇಕಾಗತ್ತೆ. ಸೊ ನಿಧಾನವಾಗಿ ಈಗ ದೇಹವನ್ನು ಮೇಲಕ್ಕೆತ್ಕೊಳ್ಬೇಕು. ಉಸಿರು ತಗೋತಾ ಇನ್ಹೇಲ್ ಮಾಡ್ತಾ ನಾವು ದೇಹವನ್ನು ಮೇಲಕ್ಕೆತ್ತಬೇಕು. ನಮ್ಮ ದೇಹ ಒಂದು ದಂಡದ ರೀತಿಯಲ್ಲಿರುತ್ತೆ, ಒಂದು ಸ್ಟ್ರೈಟ್ ಲೈನ್ ಥರ ಇರುತ್ತೆ. ಇಲ್ಲಿ ನಮ್ಮ ಭುಜದ ಮೇಲೆ ಮತ್ತು ನಮ್ಮ ಪಾದಗಳ ಮೇಲೆ ನಮ್ಮ ದೇಹದ ಭಾರ ಇರುತ್ತೆ. ಸಾಧ್ಯ ಆದಷ್ಟು ದೇಹವನ್ನು ನೇರವಾಗಿ ಇಟ್ಕೊಳ್ಳೋಕೆ ನೋಡಬೇಕು. ಕುತ್ತಿಗೆಯ ಭಾಗವನ್ನು ನಾವು ಸ್ವಲ್ಪ ಹಿಂದಕ್ಕೆ ಸ್ಟ್ರೆಚ್ ಮಾಡಬೇಕಾಗತ್ತೆ. ಸೊಂಟ ಮಾತ್ರ ನೇರವಾಗಿರಬೇಕು ಈ ಅಭ್ಯಾಸದಲ್ಲಿ. ಸೊಂಟ ಕೆಳಗಡೆ ಹೋದರೆ ಸಾಮಾನ್ಯವಾಗಿ ಏನಾಗುತ್ತೆ, ನಾವು ಈ ಅಭ್ಯಾಸ ಮಾಡುವಾಗ ಸೊಂಟ ಕೆಳಗಡೆ ಹೋಗೋದು ಅಥವಾ ಸ್ವಲ್ಪ ಭುಜದ ಭಾರವನ್ನು ಆಚೀಚೆ ಮಾಡೋದು ಎಲ್ಲ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದ ಕುತ್ತಿಗೆ ನೋವು ಬರುವಂಥ ಸಾಧ್ಯತೆ ಇದೆ. ಈ ಪಶ್ಚಿಮೋತ್ಥಾನಾಸನವನ್ನು ಮಾಡೋದ್ರಿಂದ ಏನು ಪ್ರಯೋಜನಗಳು ಅಂತ ಅಂದರೆ, ಒಂದು, ಭುಜ ಮತ್ತು ಕುತ್ತಿಗೆಯ ಸ್ನಾಯುಗಳಿಗೆ ತುಂಬ ಶಕ್ತಿಯನ್ನು ಕೊಡುತ್ತೆ. ನಾವು ಕಂಪ್ಯೂಟರನ್ನು ನೋಡ್ತಾ ಕೂತಿರ್ತೀವಲ್ಲ ತುಂಬ ದಿನ, TV ನೋಡ್ತಾ ಕೂತಿರ್ತೀವಿ, ಅದಕ್ಕಿಂತ ಮುಖ್ಯವಾಗಿ ಈಗಿನ ದಿನಗಳಲ್ಲಿ ಫೋನ್ ನೋಡ್ತಾ ಕೂತಿರ್ತೀವಿ. ಎಷ್ಟು ಹೊತ್ತಿಗೆ ಅಂದರೆ ಹೀಗೇ ಇರ್ತೀವಿ ನಾವು, ನಮ್ಮ ಕುತ್ತಿಗೆ ಬೆಂಡಾಗಿರುತ್ತೆ. ಕುತ್ತಿಗೆ ಮತ್ತು ಭುಜದ ಸ್ನಾಯುಗಳಿಗೆ ನಾವು ಫೋನ್ ನೋಡ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಈ ಎಲ್ಲ ಸ್ನಾಯುಗಳಿಗೆ ವೀಕ್ನೆಸ್ ಬರ್ತಾ ಹೋಗುತ್ತೆ, ಅಲ್ಲಿ ನೋವು ಶುರುವಾಗ್ತಾ ಹೋಗುತ್ತೆ. ಈ ಆಸನವನ್ನು ಮಾಡೋದ್ರಿಂದ ಕುತ್ತಿಗೆ ನೋವಿನ ಸಮಸ್ಯೆಯನ್ನು ಮತ್ತು ಭುಜದ ನೋವಿನ ಸಮಸ್ಯೆ, ಫೋನ್ ನೋಡೋದ್ರಿಂದ ಕಂಪ್ಯೂಟರ್ ನೋಡೋದ್ರಿಂದ ಬರುವಂಥ ಕುತ್ತಿಗೆ ನೋವಿನ ಸಮಸ್ಯೆಗೆ ಪರಿಹಾರ ಕಂಡ್ಕೊಳ್ಬೋದು. ಅದೇ ರೀತಿ ನಮ್ಮ ದೇಹದ ಎಲ್ಲ ಸ್ನಾಯುಗಳಿಗೆ, ಹಿಂಭಾಗದ ಎಲ್ಲ ಸ್ನಾಯುಗಳು, ನಮ್ಮ ಕಾಲಿಂದ ಇರಬಹುದು, ಸೊಂಟದ್ದು, ಬೆನ್ನಿನ ಎಲ್ಲ ಹಿಂಭಾಗದ ಸ್ನಾಯುಗಳಿಗೆ ಕೂಡ ಈ ಆಸನ ಶಕ್ತಿ ಕೊಡುತ್ತೆ. ಮತ್ತು ಇದು ಏಕಾಗ್ರತೆಯನ್ನು ಕೂಡ ಹೆಚ್ಚಿಸುತ್ತೆ. ಈ ಆಸನ ಮಾಡೋದ್ರಿಂದ ಪೂರ್ತಿ ದೇಹಕ್ಕೆ ಸಾಮರ್ಥ್ಯ ಸಿಗತ್ತೆ, ಸ್ಟ್ರೆಂತ್ ಹೆಚ್ಚಾಗತ್ತೆ. ಪ್ರತಿನಿತ್ಯ ಈ ಆಸನದ ಅಭ್ಯಾಸವನ್ನು ಮಾಡಬಹುದು. ಒಂದೇ ಒಂದು ಏನು ಅಂದರೆ, ಯಾರಿಗೆ ಫ್ರೋಸನ್ ಶೋಲ್ಡರ್ ಇದೆ ಅಥವಾ ಸರ್ವೈಕಲ್ ಸ್ಪಾಂಡೈಲೋಸಿಸ್ ಇದೆ ಅಥವಾ ಸೊಂಟದಲ್ಲಿ ಲಂಬಾರ್ ಡಿಸ್ಕ್ ಕಂಪ್ರೆಷನ್ ಅಥವಾ ಡಿಸ್ಕ್ ಬಲ್ಜ್ ಏನಿದೆ ಅಂಥವರು ಈ ಅಭ್ಯಾಸವನ್ನು ಸ್ವಲ್ಪ ಮಾಡದೇ ಇದ್ದರೆ ಒಳ್ಳೆಯದು. ಅಕಸ್ಮಾತ್ ನಿಮಗೆ ತೀರಾ ನೋವಿಲ್ಲ ಅಂತಾದರೆ, ನಿಮ್ಮ ವೈದ್ಯರು ಪರ್ಮಿಷನ್ ಕೊಡ್ತಾರೆ ಅಂತಾದರೆ ಈ ಆಸನವನ್ನು ಅವರು ಕೂಡ ಸಾಧ್ಯ ಇದ್ದರೆ ಮಾಡಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಾವಿವತ್ತು ಎಷ್ಟೊಂದು ಆಸನಗಳನ್ನು ಕಲ್ತ್ಕೊಂಡ್ವಿ. ನಾವು ವಕ್ರಾಸನವನ್ನು ಮಾಡಿದ್ವಿ, ನಾವು ಉತ್ಥಾನ ಪಾದಾಸನವನ್ನು ಮಾಡಿದ್ವಿ, ಸೇತು ಬಂಧಾಸನ, ಜಾನುಶೀರ್ಷಾಸನವನ್ನು ಮಾಡಿದ್ವಿ, ಅರ್ಧಮತ್ಸ್ಯೇಂದ್ರಾಸನವನ್ನು ಮಾಡಿದ್ವಿ ಹಾಗೂ ಕೊನೆಗೆ ಪೂರ್ವೋತ್ಥಾನಾಸನವನ್ನು ಮಾಡಿದ್ವಿ. ಇವಿಷ್ಟು ಆಸನಗಳನ್ನು ನಾವು ಪ್ರತಿನಿತ್ಯ ಮಾಡ್ತಾ ಹೋದರೆ, ಎಲ್ಲರೂ ಕೂಡ 15-20 ಆಸನಗಳನ್ನು ಮಾಡಬೇಕು ಅಂತ ಇಲ್ಲ, ಕೇವಲ 5 ರಿಂದ 6 ಆಸನಗಳನ್ನು ಪ್ರತಿನಿತ್ಯ ಮಾಡ್ತಾ ಹೋದರೆ ನಮ್ಮ ಆರೋಗ್ಯ ವೃದ್ಧಿ ಆಗತ್ತೆ. ಈ ಎಲ್ಲ ಆಸನಗಳು ಕೂಡ ಏನು ಮಾಡುತ್ತೆ ಅಂತಂದರೆ, ದೇಹದ ಬೇರೆ ಬೇರೆ ಭಾಗಕ್ಕೆ, ಬೇರೆ ಬೇರೆ ಸ್ನಾಯುಗಳಿಗೆ, ಬೇರೆ ಬೇರೆ ಗಂಟುಗಳಿಗೆ ಶಕ್ತಿಯನ್ನು ತುಂಬ್ತಾ ಹೋಗುತ್ತೆ. ಆದ್ದರಿಂದ ದೇಹದ ಹಲವಾರು ಸಮಸ್ಯೆಗಳಲ್ಲಿ ಈ ಎಲ್ಲ ಆಸನಗಳು ಸಹಾಯವನ್ನು ಮಾಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ವಿವರಗಳ ಜೊತೆ, ಯೋಗಾಭ್ಯಾಸಗಳ ಜೊತೆಗೆ ಭೇಟಿಯಾಗೋಣ. ನಮಸ್ಕಾರ.